ಅನ್ಕೊಂಡಿದ್ವಿ, ಈಗ ಒಂದಷ್ಟು ಏನೋ ಬದಲಾವಣೆ ಆಗಿದೆ ಅಂತ, ಹೌದಾ ಸರ್? ಏನಂತ ಸಿನಿಮಾ ಟೈಮ್?
ಆಕ್ಚುಲ್ ಆಗಿ ಏನು ಅಂತಂದ್ರೆ, ಡೆಡ್ಲಿ ಸೋಮ ಆಯ್ತು, ಡೆಡ್ಲಿ 2 ಆಯ್ತು, ಡೆಡ್ಲಿ 3 ಮಾಡೋಣ ಅಂತಾನೆ ಪ್ಲಾನ್ ಮಾಡಿದ್ವಿ. All Tom, Dick and Harrys, they started by saying deadly, deadly, deadly ಅಂತ ಸ್ಟಾರ್ಟ್, ಏದೋ ಡೆಡ್ಲಿ ಕಿಲ್ಲರ್ ಅಂತೆ, ಮತ್ತೊಂದಂತೆ ಮತ್ತೊಂದಂತೆ ಅಂತ ಆಗೋಯ್ತು. ಆ ನಿಟ್ಟಿನಲ್ಲಿ ಬೇಡ, ಹೆಂಗಿದ್ರು ಯಾರನ್ನ ಕಾಪಾಡಿದ್ಯೋ ಏನೋ ಗೊತ್ತಿಲ್ಲ, ನನಗಂತೂ ನನ್ನ ಆ ಒಂದು ಡೆಡ್ಲಿ ಸೋಮ ಕಾಪಾಡಿದೆ, ಅದ್ರ ಒಂದು ನೆರಳಲ್ಲೇ ನಾನು ಹೋಗೋಣ ಬೇಡ ಅಂತ ಹೇಳಿ ಫಸ್ಟ್ ಟೈಮ್ ನಿಮ್ಗಳ ಮುಂದೆ ನಾನು ಅದನ್ನ ತಂದಿಡ್ತಾ ಇದ್ದೀನಿ. ಈ ಒಂದು ಸಿನಿಮಾವನ್ನ ದೀಕ್ಷಿತ್ ಅಭಿನಯಿಸ್ತಕ್ಕಂಥ ಈ ಸಿನಿಮಾವನ್ನ ಶೋಭಾ ರಾಜಣ್ಣ ಅವರು ನಿರ್ಮಾಣ ಮಾಡಿ ನಿರ್ಮಾಪಕರಾಗಿ ನಾನು ನನ್ನ ಸಿನಿಮಾವನ್ನ ಮಾಡ್ತಾ ಇರೋ ಈ ಸಿನಿಮಾದ ಶೀರ್ಷಿಕೆಯನ್ನ ನಾವು ಡೆಡ್ಲಿ ಸೋಮ ಭಾಗ 2 ಅಂತಾನೆ ಹೇಳ್ತಾ ಇದ್ದೀವಿ.
ಏನ್ ಕಾರಣ ಸರ್? ಯಾಕಂದ್ರೆ ಡೆಡ್ಲಿ 2 ಆಲ್ರೆಡಿ ನೋಡಿದ್ರಿಂದ ಜನ ಒಂದಷ್ಟು ಕನ್ಫ್ಯೂಷನ್ ಆಗಲ್ವಾ ಅಂತ.
ಅಫ್ಕೋರ್ಸ್ 100% ಇರುತ್ತೆ. ಬಟ್ ಅಲ್ಲಿ ಏನಾಗಿದೆ, ಡೆಡ್ಲಿ 2ನಲ್ಲಿ ದೇವರಾಜ್ ಸರ್ದು ಒಂದು ಡೈಲಾಗ್ ಇರುತ್ತೆ, ಏನು ಅಂತಂದ್ರೆ ಇವನ್ ಯಾರು ಸೋಮ ಅಂತ ಹೇಳಿದ್ರೆ, ನಾನು ಸೋಮನನ್ನ ಎನ್ಕೌಂಟರ್ ಮಾಡಿದ ದಿವಸ ಅದೇ ಹೆಸರಲ್ಲಿರೋ ಸೋಮಶೇಖರ ಮತ್ತೊಂದು ಮರ್ಡರ್ನ ಮಾಡ್ದ, by the slip of the tongue ಅಂತ ಹೇಳ್ತಾರೆ. ಆ ಸ್ಲಿಪ್ ಆಫ್ the tongue ಅಲ್ಲಿ ಇವನ್ ಯಾರ ಇನ್ನೊಬ್ಬ ಸೋಮ ಹುಟ್ಕೊಂಡ ಅಂತ ಹೇಳಿದೆ, ಅವನು ಡೆಡ್ಲಿ ಆಗೋದ ಅಂತ ಹೇಳ್ತಾರೆ. ಆದ್ರೆ ಇಲ್ಲೇನ್ ಮಾಡ್ತಾ ಇದೀವಿ ಅಂತಂದ್ರೆ, ಸೋಮ ಎನ್ಕೌಂಟರ್ ಆದ ನಂತರ ಎಲ್ರಿಗೂ ಗೊತ್ತಿರುತ್ತೆ, ಸೋಮನ ಹೆಂಡತಿ ತುಂಬು ಗರ್ಭಿಣಿ ಅಂತ ಹೇಳಿದ್ವಿ, ಜಯಶ್ರೀ. ಸೊ 3 ತಿಂಗಳ ಗರ್ಭಿಣಿ ಇರುವಾಗಲೇ ಸೋಮನ ಎನ್ಕೌಂಟರ್ ಮಾಡಿದ್ರು ಅಶೋಕ್ ಕುಮಾರ್ ಅವರು. ಈಗ ಅಲ್ಲಿಂದ ಸಿನಿಮಾವನ್ನ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ನಮ್ಗೆ ಅಥೆಂಟಿಕ್ ಆಗಿ ಡೆಡ್ಲಿ ಸೋಮ ಪಾರ್ಟ್ 2 ಅಂತ ನಾವು ನೇಮ್ ಮಾಡೋದು ಬೆಸ್ಟ್ ಅಂತ ಅನ್ನಿಸ್ತು. So we name this film as Deadly Soma part.
Sir, ಈ ತರ ಒಂದು ವಾತಾವರಣದಲ್ಲಿ ಶೂಟಿಂಗ್ ಮಾಡುವಂಥದ್ದು, ಒಂದು ರಿಯಲಿಸ್ಟಿಕ್ ಜಾಗದಲ್ಲಿ ಒಂದಷ್ಟು ಜನ ಏನೋ ರಿಯಲ್ ಆಗಿ ಏನೋ ನಡೀತಾ ಇದೆ ಅನ್ನೋದು ಗಾಬರಿಯಾಗಿ ನಿಂತಿದ್ರು ಎಲ್ಲ ಸರ್ಕಲ್ಗಳಲ್ಲಿ ಜನ.
ಇಲ್ಲ ಸರ್, ಆಕ್ಚುಲ್ ಆಗಿ ಅದೇನು ಅಂತಂದ್ರೆ ನನ್ನ ಹಿರಿಯರು ನನಗೆ ಹೇಳ್ಕೊಟ್ಟಿದ್ದು ಏನು ಅಂತಂದ್ರೆ, ನಾವೆಲ್ಲ 90ರ ಮಾಧ್ಯಮ ಟೈಮ್ನಲ್ಲಿ ಬಂದಾಗ ಮಾಧ್ಯಮ ಇರಲೇ ಇರಲಿಲ್ಲ ಸರ್ ನಮ್ಗೆ. ನಮ್ಗಿದ್ದಿದ್ದು ಒಂದೇ print media. Mouth publicity was more in those days. ಅವಾಗ ಏನು ಅಂತಂದ್ರೆ, ಫಾರ್ ಎಕ್ಸಾಂಪಲ್, ನಾನು ಸುಮ್ಮನೆ ಒಂದು ಕಡೆ ಟ್ರಾಫಿಕ್ನ ಬ್ಲಾಕ್ ಮಾಡಿದ ಕೂಡಲೇ ಒಂದು ಮಿನಿಮಮ್ ಟು ಮಿನಿಮಮ್ 1 ಕಿಲೋಮೀಟರ್ ನಿಂತ್ಕೊಳ್ಳೋ ಜನ ಯಾವನ ಯಾವನು ಏನಯ್ಯ ಮಾಡ್ತಾ ಇದ್ದಾನೆ ಹಾಗೆ ಹೀಗೆ ಅಂತಂದ್ರೆ, ಇಲ್ಲ ಡೆಡ್ಲಿ ಸೋಮ ಪಾರ್ಟ್ 2 ಶೂಟಿಂಗ್ ಅಂತೆ, ಡೆಡ್ಲಿ ಸೋಮ ಪಾರ್ಟ್ 2 ಅಂತೆ, ಅದು ಯಾವುದಯ್ಯ. ಸೊ ಅವರಲ್ಲಿ ಇದು ಒಬ್ಬರಿಂದ ಒಬ್ರಿಗೆ ಬಾಯಿಗೆ ಹೋಗ್ತಾ ಹೋಗ್ತಾ. ಸೊ ಆ ನಿಟ್ಟಿನಲ್ಲಿ ನನ್ನ ಹಿರಿಯರು ಹುಟ್ಟಾಕಿದ ಆ ಚಾಲಿಯನ್ನ ನಾವು ಇವತ್ತುವರೆಗೂ ಮುಂದುವರ್ಸ್ಕೊಂಡ್ ಬಂದಿದ್ದೀವಿ. ಇವತ್ತು ನೀವೆಲ್ಲ ಅಫ್ಕೋರ್ಸ್ ಇದ್ದೀರಾ, ಇದ್ರೂ ಕೂಡ ಅದೊಂದು ಮೌತ್ ಪಬ್ಲಿಸಿಟಿನೂ ಒಂದು ಆಡೆಡ್ ಅಟ್ರಾಕ್ಷನ್ ಆಗ್ಲಿ ಅಂತ ಹೇಳ್ಬಿಟ್ಟು ಇಂಥ ಹಾರ್ಟ್ ಆಫ್ the ಸಿಟಿನಲ್ಲಿ ಮಾಡೋದನ್ನ ನಾನು ಮೊದಲಿಂದನೂ ವಾಡಿಕೆ ಮಾಡ್ಕೊಂಡ್ ಬಂದಿದ್ದೆ. ಅದೇ ನಿಟ್ಟಿನಲ್ಲಿ ಇನ್ನೇನೊಂದು ಒಂದು ದಿನದಲ್ಲಿ 2 ದಿನದಲ್ಲಿ ನಾವು ಕುಂಬಳಕಾಯಿನ ಹೊಡಿತಾ ಇದ್ದೇವೆ. ಅದಿದ್ರೂ ಕೂಡ ಒಂದು ಸಾಂಗ್ಗೆ ಒಂದಷ್ಟು ಬ್ಲಡ್ ಬಾಯ್ಲಿಂಗ್ ಸಿಚುಯೇಷನ್ಸ್ಗಳು, ಸಿನಾರಿಯೋಸ್ ಒಂದು ಶೂಟ್ ಮಾಡಬೇಕಾಗಿದ್ರಿಂದ ಇಲ್ಲಿ ಬಂದು ಶೂಟ್ ಮಾಡ್ತಾರೆ.
ಸರ್, ಸಿನಿಮಾದಲ್ಲಿ ದೀಕ್ಷಿತ್ ನಾಯಕನಾಗಿ ಕಾಣಿಸ್ಕೊತಾ ಇದ್ದಾರೆ. ಬಟ್ ಈ ಹಿಂದಿನ ಸಿನಿಮಾಗಳು ನೋಡಿದ್ರೆ ಹೀರೋ ಬಂದು ಗ್ಯಾಂಗ್ಸ್ಟರ್ ಆಗೋ ಅಥವಾ ರೌಡಿ ಆಗಿ ಕಾಣಿಸ್ಕೊತಾರೆ, ಬಟ್ ಇದರಲ್ಲಿ ಕಾಪ್ ಆಗಿ ಕಾಣಿಸ್ಕೊತಾರೆ.
ಇಲ್ಲ ಇಲ್ಲ, ದೀಕ್ಷಿತ್ಗೆ ಏನಾಗಿದೆ ಅಂತಂದ್ರೆ ಇಲ್ಲಿ 2 ಶೇಡ್ ಇದೆ, 2 ಶೇಡ್ ಇದೆ. ಆಮೇಲೆ ಅದೇ that's the fun of the whole film.
ಸೋಮನ್ಗೆ ಇಬ್ರು ಮಕ್ಕಳ ಅನ್ನೋದು ಸ್ಟಾರ್ಟ್ ಮಾಡ್ತಾ ಇದೀವಿ ಈಗ. ಸೊ ಆಸ್ it is ನನಗೆ ತುಂಬ ಖುಷಿಯಾಗಿದ್ದೇನು ಅಂತಂದ್ರೆ, somewhere myself and Dheekshith, we want to dedicate this film whole and solely for Darshan sir. ಯಾಕೆಂತಂದ್ರೆ ಫಸ್ಟಲ್ಲಿ ಒಂದು ದೀಕ್ಷಿತ್ ಬಂದು ದಾಸ ಅನ್ನೋ ಒಂದು ಪಾತ್ರದಲ್ಲಿ ಕಾಣಿಸ್ಕೊತಾ ಇದ್ರೆ, ಇನ್ನೊಂದು ದೀಕ್ಷಿತ್ ದರ್ಶನ್ IPS ಅನ್ನೋ ಒಂದು ಪಾತ್ರದಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಒಂದಷ್ಟು ವಿಷಯಗಳಿದ್ದಾವೆ, ಪರವಾಗಿಲ್ಲ. ಇದು ಇವತ್ತಲ್ಲ ನಾಳೆ ಆದ್ರೂ ನಾನು ನಿಮ್ಮ ಮುಂದೆ ಪರದೆ ಮೇಲೆ ತಂದು ಇಡ್ಲೇಬೇಕು. ಮುಚ್ಚಿಟ್ಟು ಮುಚ್ಚಿಟ್ಟು.
ಏನ್ ಕಾರಣ ಸರ್ ದರ್ಶನ್ ಅವ್ರಿಗೆ ಈ ಸಿನಿಮಾ ಡೆಡಿಕೇಟ್ ಮಾಡೋದು?
ಒಂದು ಪೊಲೀಸ್ ಆಫೀಸರ್ ಅಂತಂದ್ರೆ ಆಗಿನ ಕಾಲದಲ್ಲಿ ನನ್ನ ಟೈಮ್ನಲ್ಲಿ ಹೇಳಬೇಕು ಅಂತಂದ್ರೆ, it was of course Doctor Rajkumar sir, Doctor Vishnuvardhan sir ಇವರೆಲ್ಲ ಟ್ರೈ ಮಾಡಾದ್ಮೇಲೆ ಗೊತ್ತಿದ್ದು ಗೊತ್ತಿಲ್ಲದೇನೋ ಪ್ರಭಾಕರ್ ಸರ್ ಬಂದು ಆ ಜಾಗವನ್ನು ತುಂಬಾ ಚೆನ್ನಾಗಿ ಅಲಂಕರಿಸಿ ಕೂತ್ಕೊಂಡ್ರು, ಟೈಗರ್ ಪ್ರಭಾಕರ್. ಅದು ಹೋಗ್ತಿದ್ದಂಗೆ ಸಾಂಗ್ಲಿಯಾನ ಅಂತ ಹೇಳಿ ನಮ್ಮ ಶಂಕರ್ನಾಗ್ ಸರ್ ಬಂದ್ರು. ಅದು ಹೋಗ್ತಿದ್ದಂಗೆ it was my favourite Devaraj sir ಬಂದು ಕೂತ್ಕೊಂಡ್ರು. ಅದು ಹೋಗ್ತಿದ್ದಂಗೆನೆ ನಾನು 13 ಸಿನಿಮಾಗಳಿಗೆ ಸಂಭಾಷಣೆ ಮಾಡಿದಂತ ಬರೆದಂತಹ ಸಾಯಿ ಕುಮಾರ್ ಅವರು ಬಂದು ಆ ಪೀಠವನ್ನು ಅಲಂಕರಿಸಿದ್ರು. ಅದಾದ್ಮೇಲೆ ತುಂಬಾ ಜಾಗವನ್ನ ಕಮರ್ಷಿಯಲ್ ಆಗಿ ಒಂದು ಕಮರ್ಷಿಯಲ್ ಹೀರೋ ಆಗಿ ಕ್ಯಾಪ್ಚರ್ ಮಾಡಿ ಕೂತ್ಕೊಂಡ್ರು ಬಂದು ದರ್ಶನ್ ಸರ್. ಸೊ ನನಗೆ he was somewhere inspiration as a police officer. So ಇರ್ಲಿ, ನನ್ನ ಕ್ಯಾರೆಕ್ಟರ್ ಕೂಡ ಎರಡು ಕ್ಯಾರೆಕ್ಟರ್ ಆ ರೀತಿಯಾಗಿ ಒಂದು ಕುದುರೆಯಾಗಿ ಓಡ್ಲಿ ಅನ್ನೋದಕ್ಕೋಸ್ಕರ ಒಂದ್ ಕಡೆ ದಾಸ, ಒಂದ್ ಕಡೆ ದರ್ಶನ್ ಅಂತ ಇಟ್ಟು ಮಾಡಿ.
ಕೊನೆಯದಾಗಿ ಎಷ್ಟು ದಿನಗಳ ಶೂಟಿಂಗ್ ಇದೆ ಬಾಕಿ ಇದೆ?
ಸರ್, ಇಲ್ಲ, ಆಗೋಯ್ತು. ಒಂದು ಟೋಟಲ್ ಆಗಿ ಒಂದು 55 ಡೇಸ್ ಮುಗಿಸಿದೀವಿ. ಇನ್ನೊಂದು 2 ದಿವಸ ಇದೆ. ಪ್ರಾಯಶಃ ನಾಡಿದ್ದು, ನಾಳೆ ನಾವು ಅಭಿಮಾನ್ ಸ್ಟುಡಿಯೋಲ್ಲಿ ಮಾಡ್ತಾ ಇದೀವಿ. ನಾಡಿದ್ದು ಒಂದು ನಂದಿನಿ ಲೇಔಟಲ್ಲಿ ಒಂದು ಡಾಬಾ ಅಂತಿದೆ, ಅಲ್ಲಿ ಮಾಡ್ತಾ ಇದೀವಿ. ಅವತ್ತು ಸಂಜೆ ನಾವು ನಮ್ಮ ಚಿತ್ರೀಕರಣವನ್ನು ಮುಗಿಸಿ ಕುಂಬಳಕಾಯಿ ಹೊಡಿತಾ ಇದ್ದೀವಿ.
Thank you sir.